chikkamagaluru ತಾಲೂಕಿನ ಕುರುವಂಗಿ ಗ್ರಾಮದ ಗ್ರಾಮದೇವರಾದ ಶ್ರೀ ಚನ್ನಬಸವೇಶ್ವರ ಸ್ವಾಮಿಯವರ ಓಕಳಿ ಮತ್ತು ಗುಗ್ಗಳ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು.
ನಮಸ್ಕಾರ ಸ್ವಾಮಿ. ಗೊತ್ತು, ಒಂದು ನಿಮಿಷ ನಿಲ್ಲ ಕೆಳಕ್ಕೆ.
ಒಂದು ನಿಮಿಷ ಸ್ವಲ್ಪ ಸೈಡಿಗೆ ಬನ್ನಿ, ದೇವ್ರ ಕಾಣ್ಲಿಂದೆ. ಅಮ್ಮ ಒಂದು ನಿಮಿಷ.
ಬರಬೇಡಿ.
ಬನ್ನಿ, ಬರ್ತಾರೆ ಬರ್ತಾರೆ, ನೋಡ್ಕೊಂಡು ಬರ್ತಾ ಇರ್ಬೇಕು.
ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ದೇವತೆಗಳನ್ನ ಅಲಂಕೃತ ವಾಹನದಲ್ಲಿ ಕುಳ್ಳಿರಿಸಿ ಹಳ್ಳಿ ವಾದ್ಯ ಮತ್ತು ಜಾನಪದ ಕಲಾ ತಂಡಗಳೊಂದಿಗೆ ಗ್ರಾಮದ ರಾಜ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮಾಡಿ ನಂತರ ಮರುದಿನ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಚನ್ನಬಸವೇಶ್ವರ ಸ್ವಾಮಿಯವರ ಗುಗ್ಗಳ ಮಹೋತ್ಸವವನ್ನು ಎಲ್ಲ ದೇವರುಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿಸಿ ಓಕಳಿ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಹೋಗು ಹೋಗಿ, ಏನು ಹೋಗಲ್ಲ, ಹೋಗು.